ನಮ್ಮ ರಾಜ್ಯದಲ್ಲಿ ದಿನಕ್ಕೊಬ್ಬರು ರಾಜಕಾರಣಿಯಂತೆ ಅವರ ಹೆಸರುಗಳು ಕೇಳ್ತಾನೆ ಇರ್ತವೆ, ಟಿವಿ ಮಾಧ್ಯಮಗಳಲ್ಲಿ ಸದ್ದು ಮಾಡ್ತಾನೆ ಇರ್ತವೆ. ಸದ್ಯ ಈಗ ಮಾಜಿ ಸಚಿವ ವರ್ತೂರ್ ಪ್ರಕಾಶ್ ಹೆಸರು ವಂಚನೆ ಕೇಸ್ನಲ್ಲಿ ತಳುಕು ಹಾಕಿಕೊಂಡಿದೆ. ಬ್ಯೂಟಿ ಹಿಂದೆ ಹೋಗಿ ಚಿನ್ನ ಲೂಟಿ ಮಾಡಿದ್ರ ವರ್ತೂರ್ ಪ್ರಕಾಶ್ ಅನ್ನೋ ಬಗ್ಗೆ ರಾಜ್ಯದಲ್ಲಿ ಜೋರಾದ ಚರ್ಚೆ ಆಗ್ತಾ ಇದೆ. ಹಾಗಿದ್ರೆ ವರ್ತೂರ್ ಪ್ರಕಾಶ್ ಕೇಸ್ ಏನಿದು? ಕೋಟಿ ಕೋಟಿ ಲೂಟಿ ಮಾಡಿದ ಶ್ವೇತಾ ಗೌಡ ಯಾರು? ಫೇಸ್ಬುಕ್ ಗೆಳತಿಯಿಂದ ವರ್ತೂರ್ ತಗ್ಲಾಕೊಂಡಿದ್ದು ಹೇಗೆ? ಗುಲಾಬ್ ಜಾಮೂನ್ ರಸಗುಲ್ಲ ಅನ್ನೋ ನೇಮ್ನಲ್ಲಿ ಸೇವ್ ಆಗಿದ್ದು ಯಾರ್ಯಾರ ನಂಬರ್? ವಿಚಾರಣೆ ವೇಳೆ ಲೇಡಿಯ ಇಂಟ್ರೆಸ್ಟಿಂಗ್ ಹಿಸ್ಟರಿ ಬಯಲಾಗಿದ್ದೇಗೆ? ಸಚಿವರ ಹೆಸರು ಮಾತ್ರವಲ್ಲದೆ ಸ್ಟಾರ್ ನಟ ನಟಿಯರ ಹೆಸರು ಎಲ್ಲೆಲ್ಲಿ ಬಳಸಲಾಗಿದೆ ಅನ್ನೋದನ್ನ ಹೇಳ್ತೀನಿ. ನಾನು ಶಿವರಾಜ್ ಬಾಣಂಕಿ, ನೀವು suddi yaanada ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. ಈ ಲೇಡಿಯ ಫೋಟೋವನ್ನ ನೋಡಿದ್ರಲ್ಲ, ಅಬ್ಬಬ್ಬ ಅದೇನ್ ನೋಟ, ಅದೇನ್ ಮೈಮಾಟ, ನೋಡಿದವರ ಕಣ್ಣು ಕುಕ್ಕೋ ಆಂಟಿಯವಳು. ನಾನು ಶ್ವೇತಾಗೌಡ, ಸಮಾಜ ಸೇವಕಿ, ನಾನು ವರ್ತೂರ್ ಪ್ರಕಾಶ್ ಆಪ್ತೆ, ಸಮಾಜ ಸೇವಕಿ ಅಂತ ಹೇಳಿಕೊಳ್ತಿದ್ದ ಬಾಗಲಗುಂಟೆ ನಿವಾಸಿ ಶ್ವೇತಾಗೆ ಆಸೆ ಇದ್ದಿದ್ದಲ್ಲ ಚಿನ್ನದ ಮೇಲಷ್ಟೇ. ವರ್ತೂರ್ ಪ್ರಕಾಶ್ ಆಪ್ತೆ ಅಂತ ಹೇಳಿಕೊಂಡಿದ್ದು ಕೆಲ ದಿನಗಳ ಹಿಂದಷ್ಟೇ ಅವಿನ್ಯೂ ರಸ್ತೆಯ ನವರತ್ನ ಜ್ಯುವೆಲರ್ಸ್ ಮಳಿಗೆಗೆ ಎಂಟ್ರಿ ಕೊಟ್ಟಿದ್ಲು ಈ ಮಾಯಗಾರ್ತಿ. ಅಲ್ಲಿ ಸುಮಾರು ಎರಡು ಪಾಯಿಂಟ್ ನಾಲ್ಕು ಎರಡು ಕೋಟಿ ರು ಮೌಲ್ಯದ ಆಭರಣವನ್ನ ಖರೀದಿಸಿದ್ಲು. ಹಣ ಕೇಳಿದಕ್ಕೆ ಚಿನ್ನದ ವ್ಯಾಪಾರಿಗೆ ಧಮಕಿ ಹಾಕಿದ್ದಾಳೆ. ಬಳಿಕ ನಗರದ ಡಾಲರ್ಸ್ ಕಾಲೋನಿಯಲ್ಲಿರುವ ಮಾಜಿ ಸಚಿವ ಹಾಗೂ ಕೋಲಾರ ಜಿಲ್ಲಾ ಬಿಜೆಪಿ ಮುಖಂಡ ವರ್ತೂರ್ ಪ್ರಕಾಶ್ ಮನೆಯ ಅಡ್ರೆಸ್ ಅನ್ನ ಕೊಟ್ಟಿದ್ಲು. ಇನ್ನು ಶ್ವೇತಾಗೌಡ ಗಣ್ಯರ ಹೆಸರನ್ನ ರಸಗುಲ್ಲ, ಗುಲಾಬ್ ಜಾಮೂನ್ ಅಂತ ಹೇಳಿ ಸೇವ್ ಮಾಡಿಕೊಂಡಿದ್ಲು. ಶ್ವೇತಾ ಬಲೆಗೆ ಬಿದ್ದ ವರ್ತೂರ್. ಯಾವಾಗ ಚಿನ್ನದ ಹಣ ಸಿಗದಿದ್ದಾಗ ಅಂಗಡಿ ಮಾಲೀಕ ಸಂಜಯ್ ಬಾಸ್ನಾ ಕಮರ್ಷಿಯಲ್ ಸ್ಟ್ರೀಟ್ ಠಾಣೆಯಲ್ಲಿ ದೂರು ಕೊಟ್ಟಿದ್ದಾನೆ. ಎಸಿಪಿ ಗೀತಾ ಆರೋಪಿ ಹಿಂದೆ ಬೀಳ್ತಾ ಇದ್ದಂತೆ ಟೆಂಟ್ ಎತ್ತಿದ ಶ್ವೇತಾಗೌಡ ಮೈಸೂರಿಗೆ ಎಸ್ಕೇಪ್ ಆಗಿದ್ಲು. ಆದ್ರೂ ಬೆನ್ನು ಬಿಡದ ಪೊಲೀಸರು ಬಂಗಾರದ ಅಂಗಡಿಯವರಿಗೆ ಟೋಪಿ ಹಾಕಿದ್ದ ಶ್ವೇತಾ ಕೈಗೆ ಸ್ಟೀಲ್ ಕೋಳ ತೊಡಿಸಿದ್ದಾರೆ. ಚಿನ್ನ, ಕಾರು ಸೇರಿದಂತೆ ಆಕೆಯ ಸಂಬಂಧಿಸಿದ ಎಲ್ಲ ವಸ್ತುಗಳನ್ನ ಜಪ್ತಿ ಮಾಡಿದ್ದಾರೆ. ವಿಚಾರಣೆ ವೇಳೆ ಪಡೆದ ಚಿನ್ನದ ಪೈಕಿ ವರ್ತೂರ್ ಪ್ರಕಾಶ್ಗೂ ಚಿನ್ನ ನೀಡಿದ್ದೇನೆ ಎಂದು ಶ್ವೇತಗೌಡ ಹೇಳಿಕೆಯನ್ನ ನೀಡಿದ್ಲು. ಅಲ್ಲದೆ ದೂರುದಾರ ಸಂಜಯ್ ಬಾಷ್ನ ಕೂಡ ಸ್ವತಃ ವರ್ತೂರ್ ಪ್ರಕಾಶ್ ಶ್ವೇತಾಳನ್ನ ಪರಿಚಯಿಸಿದ್ರು ಎಂದು ಹೇಳಿಕೆಯನ್ನ ನೀಡಿದ್ದ. ವರ್ತೂರ್ ಪ್ರಕಾಶ್ ಜ್ಯುವೆಲರಿ ಮಾಲೀಕನಿಗೆ ಕರೆ ಮಾಡಿರುವ ಕಾಲ್ ರೆಕಾರ್ಡ್ಸ್, ಜ್ಯುವೆಲರಿ ಶಾಪ್ಗೆ ಬಂದು ತೆರಳಿರುವ ಸಿಸಿಟಿವಿ ದೃಶ್ಯಾವಳಿ ಸಮೇತ ಎಸಿಪಿ ಗೀತಾ ಮುಂದೆ ಹೇಳಿಕೆ ದಾಖಲಿಸಿ. ಚಿನ್ನು ಅಂತಿದ್ದವರು ಗೊತ್ತಿಲ್ಲವೆಂದಿದ್ದೇಕೆ? ಆರೋಪಿ ಶ್ವೇತಾ ಈ ಹಿಂದೆಯೂ ಇದೇ ರೀತಿ ವ್ಯಾಪಾರಿಗಳಿಂದ ಸಗಟು ದರದಲ್ಲಿ ಆಭರಣ ಖರೀದಿಸಿ ಮೋಸ ಮಾಡಿ ಸಿಕ್ಕಿಬಿದ್ದಿದ್ಲು. ಈ ಪ್ರಕರಣದಲ್ಲಿ ಶ್ವೇತಗೌಡರನ್ನ ಯಲಹಂಕ ಪೊಲೀಸರು ಬಂಧಿಸಿ ಜೈಲಿಗಟ್ಟಿದ್ರು. ಆದರೆ ಜಾಮೀನು ಪಡೆದು ಹೊರಬಂದರೂ ತನ್ನ ಹಳೆ ಚಾಳಿಯನ್ನ ಮುಂದುವರಿಸಿದ್ದಾಳೆ. ಇಷ್ಟೇ ಅಲ್ಲ, ರಾಜಕಾರಣಿ ನಟ ನಟಿಯರ ಜೊತೆ ಫೋಟೋ ಕ್ಲಿಕ್ಕಿಸಿಕೊಳ್ತಿದ್ದ ಫೋಟೋ ಬಳಸಿ ತನಗೆ ಗಣ್ಯರ ಸ್ನೇಹವಿದೆ ಅಂತ ಪರಿಚಯ ಹೇಳಿಕೊಂಡಿದ್ದಾಳೆ. ಹೋದಲ್ಲಿ ಬಂದಲ್ಲಿ ನಾನು ವರ್ತೂರ್ ಪ್ರಕಾಶ್ ಆಪ್ತೆ ಅಂತ ಹೇಳಿಕೊಳ್ತಿದ್ದ ಶ್ವೇ ಶ್ವೇತಗೌಡ ಯಾರಂತ ನನಗೆ ಗೊತ್ತಿಲ್ಲ ಅಂತ ಮಾಜಿ ಸಚಿವರು ಹೇಳಿದ್ರು. ಅವರ ಹೆಸರು ತಳಕು ಹಾಕಿಕೊಂಡಿದ್ರಿಂದ ಪೊಲೀಸರು ವಿಚಾರಣೆಗೆ ಕರೆದು ನೋಟಿಸ್ ಅನ್ನ ನೀಡಿ ವಿಚಾರಣೆಗೆ ಕರೆದಿದ್ದಾರೆ. ಶ್ವೇತಾಗೌಡ ಯಾರಂತ ನನಗೆ ಗೊತ್ತಿಲ್ಲ ಅಂತ ಮಾಜಿ ಸಚಿವರು ಹೇಳಿದ್ರು. ಅವರ ಹೆಸರು ತಳಕು ಹಾಕಿಕೊಂಡಿದ್ರಿಂದ ಪೊಲೀಸರು ವಿಚಾರಣೆಗೆ ಹಾಜರಾಗಲು ನೋಟಿಸ್ ಅನ್ನ ನೀಡಿದ್ದಾರೆ. ಅಲ್ಲದೆ ಫೇಸ್ಬುಕ್ನಲ್ಲಿ ಶ್ವೇತಾಗೆ ಮೆಸೇಜ್ ಅಂದ್ರೆ ಚಿನ್ನು ಅಂತ ಹೇಳಿ, ಗುಡ್ ಮಾರ್ನಿಂಗ್ ಚಿನ್ನು ಅಂತ ಹೇಳಿರುವ ಮೆಸೇಜ್ ಕೂಡ ಈಗ ಪೊಲೀಸರು ಅದನ್ನ ನೋಡಿ ಅದರ ಬಗ್ಗೆನೂ ಕೂಡ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಶ್ವೇತಾ ಯಾರ್ಯಾರ ಹೆಸರು ಹೇಳಿ ವಂಚಿಸಿದ್ದಾರೋ ಅವರವರೇ ಹೊರಬಂದು ಕಂಪ್ಲೇಂಟ್ ಕೊಟ್ರೆ ಎಲ್ಲ ಬಂಡವಾಳ ಬಯಲಾಗಬಹುದು. ಪೊಲೀಸರ ಮುಂದೆ ಸೈಲೆಂಟ್ ಆದ ವರ್ತೂರ್ ಪ್ರಕಾಶ್. ಫೇಸ್ಬುಕ್ನಲ್ಲಿ ಸುಂದರಿ ಶ್ವೇತಾಗೌಡ ಅಂದ ನೋಡಿ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ್ದೇ ವರ್ತೂರ್ ಪ್ರಕಾಶ್ ದೊಡ್ಡ ಮಿಸ್ಟೇಕ್ ಆಗೋಗಿದೆ. ಈ ಹಿಂದೆ ಎರಡು ಬಾರಿ ನೋಟಿಸ್ ಕೊಟ್ಟರೂ ವರ್ತೂರ್ ಪ್ರಕಾಶ್ ವಿಚಾರಣೆಗೆ ಹಾಜರಾಗಿರಲಿಲ್ಲ. ಹೀಗಾಗಿ ಮತ್ತೆ ನೋಟಿಸ್ ನೀಡಲಾಗಿತ್ತು. ಒಂದು ವೇಳೆ ವಿಚಾರಣೆಗೆ ಹಾಜರಾಗದಿದ್ರೆ ಅರೆಸ್ಟ್ ಆಗೋ ಭಯದಲ್ಲಿದ್ದ ವರ್ತೂರನ್ನ ಪುಲಿಕೇಶಿ ನಗರ ಎಸಿಪಿ ಗೀತಾ ಅವರು ವಿಚಾರಣೆ ಮಾಡಿದ್ದಾರೆ. ಈ ವೇಳೆ ಮಾಜಿ ಸಚಿವ ವರ್ತೂರ್ ಪ್ರಕಾಶ್ ಪೊಲೀಸರ ಮುಂದೆ ಮೌನಕ್ಕೆ ಶರಣಾಗಿದ್ದಾರಂತೆ. ಜೊತೆಗೆ ಬಂಧನದ ಭೀತಿಯಿಂದ ಹಣ ಹಾಗೂ ಒಡವೆ ವಾಪಸ್ ನೀಡಲು ಮುಂದಾಗಿದ್ದಾರೆ. ಪೊಲೀಸರಿಗೆ ಹದಿನಾಲ್ಕು ಲಕ್ಷ ರೂಪಾಯಿ ಹಣ ಹಾಗೂ ಒಡವೆಗಳನ್ನ ವಾಪಸ್ ಕೊಡುವುದಾಗಿ ಒಪ್ಪಿಕೊಂಡಿದ್ದಾರೆ. ಶ್ವೇತಗೌಡ ಹೀಗೆ ಮಾಡ್ತಾಳೆಂದು ನನಗೆ ಗೊತ್ತಿಲ್ಲ, ನನಗೂ ಶ್ವೇತಗೌಡವಿಗೂ ಯಾವುದೇ ಸಂಬಂಧವಿಲ್ಲ, ಗಿಫ್ಟ್ ಎಂದು ನನಗೆ ಆಕೆ ಕೆಲ ಒಡವೆಯನ್ನ ನೀಡಿದ್ಲು ಎಂದು ಪೊಲೀಸರ ಮುಂದೆ ವರ್ತೂರ್ ಪ್ರಕಾಶ್ ಹೇಳಿಕೆ ನೀಡಿದ್ದಾರೆ ಎನ್ನಲಾಗ್ತಿದೆ. ಒಟ್ನಲ್ಲಿ ರಸಗುಲ್ಲ ಪಾತ್ರೆಯಲ್ಲಿ ಬಿದ್ದಿರುವ ವರ್ತೂರ್ ಈ ಕೇಸ್ನಿಂದ ಹೇಗೆ ಎದ್ದು ಬರ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. ನಮಸ್ಕಾರ.